ಇನ್ನು ಪಿಒಪಿ ಗಣಪನ ಮೇಲೆ ಸಮರ ಶುರುವಾಗಿದೆ. ಅಕ್ರಮ ಗಣೇಶ ಮೂರ್ತಿ ವಿರುದ್ಧ ಪಿಒಪಿ ಕೇಸ್ನ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಧಿಕಾರಿಗಳು. ಪಿಒಪಿ ಗಣೇಶ ಮಾರಂಗಿಲ್ಲ, ಸಂಗ್ರಹ ಮಾಡೋ ಹಾಗಿಲ್ಲ. ಬ್ಯಾನ್ ನಡುವೆಯೂ ಕೂಡ ಭರ್ಜರಿ ಪಿಒಪಿ ಗಣೇಶ ತಯಾರಿಕಾ ಕಾರ್ಯಗಳು ಮುಂದುವರಿತಾ ಇದೆ. ರಾಮನಗರ, ಆರ್ ಆರ್ ನಗರ ಸುತ್ತಮುತ್ತ ಅತಿ ಹೆಚ್ಚು ತಯಾರಿಕೆಗಳು ನಡೀತಾ ಇದೆ. ಪಿಸಿಬಿ ಅಧಿಕಾರಿಗಳಿಂದ ಆಪರೇಷನ್ ಪಿಒಪಿ ಗಣೇಶ ಶುರುವಾಗಿದೆ. ಪಿಒಪಿ ಮೂರ್ತಿ ತಯಾರಿಕಾ ಘಟಕಗಳ ಮೇಲೆಯೇ ದಾಳಿಯನ್ನು ನಡೆಸಲಾಗ್ತಾ ಇದೆ. ಪಿಒಪಿ ಗಣೇಶ ಭರಾಟೆ ತಡೆಯೋದಕ್ಕೆ ಡಿಸಿಗೆ ಅಧಿಕಾರ ಇದೆ. ಪಿಒಪಿ ಗಣೇಶ ಮೂರ್ತಿ ತಯಾರಿಕೆ ಮಾಡಿದ್ರೆ ಕ್ರಿಮಿನಲ್ ಕಾಸ್ ಕೇಸ್ ಹಾಕುವಂತ ಸಾಧ್ಯತೆ ಕೂಡ ಇದೆ. ಸೊ ಅಷ್ಟಾದರೂ ಕೂಡ ಮಾರಾಟ ತಯಾರಿಕಾ ಕಾರ್ಯಗಳು ಮುಂದುವರಿತಾ ಇರುವಂತಹ ಸಂದರ್ಭದಲ್ಲಿ ಈಗ ಅವುಗಳ ಕಡಿವಾಣಕ್ಕೆ ಮುಂದಾಗಿದ್ದಾರೆ.
ಪೊಲ್ಯೂಷನ್ ಬೋರ್ಡಿಂದ ಬಂದಿದ್ದಾರೆ, ಬಿ ಬಿ ಎಂ ಪಿಯಿಂದ ಬಂದಿದ್ದಾರೆ. ಬಂದು ಎಲ್ಲ ಚೆಕ್ ಮಾಡಿದ್ದಾರೆ. ಪ್ರತಿಯೊಂದು ಗಣೇಶನೂ ಚೆಕ್ ಮಾಡಿ ನಮ್ಮದು ಮಣ್ಣ ಪಿ ಒ ಪಿನ ಇಲ್ಲ ಪೇಪರ್ ಅಂತ ಚೆಕ್ ಮಾಡಿದ್ದಾರೆ. ಮಿಷಿನ್ ಇಟ್ಟು ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿಬಿಟ್ಟು ಅವರು ನೋಡಿ ಇದು ಪೇಪರ್ ಅಂತಲೇ ಕನ್ಫರ್ಮ್ ಆಗಿ ನಮಗೊಂದು ಲೆಟ್ರನ್ನೂ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ನಾವೆಲ್ಲ ಥರನೂ ಅವ್ರಿಗೂ ಅನುಕೂಲ, ನಮಗೆ ಜನಕ್ಕೆ ಅನುಕೂಲ ಆಗಂಗೆ ನಾವು ಮಾಡ್ತಾಯಿದ್ದೀರಿ. ಪೇಪ ಪಿ ಒ ಪಿ ಗಣೇಶ ಆದರೆ ಹತ್ತಡಿ ಹದಿನೈದು ಅಡಿ ಗಣೇಶ ಕುಣಿಸಿ ಜನಕ್ಕೆ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳು, ಹುಡುಗರುಗಳು. ಇವಾಗ ಏನಂದರೆ ಪೇಪರ್ ಗಣೇಶನೂ ನಾವು ಹದಿನೈದು ಅಡಿನೂ ಮಾಡ್ಬೋದು, ಇಪ್ಪತ್ತು ಅಡಿನೂ ಮಾಡ್ಬೋದು. ನಾವು ಮಾಡ್ತಾಯಿದ್ದೀರಿ. ನೆಕ್ಸ್ಟ್ ವರ್ಷ ನಾವು ಮಾಡ್ತಾಯಿದ್ದೀರಿ. ಇವಾಗ ಆರು ಆರು ಅಡಿ ಮಾಡಿದ್ದೀರಿ. ನೆಕ್ಸ್ಟ್ ವರ್ಷ ಹದಿನೈದು ಅಡಿ ಇಪ್ಪತ್ತಡಿ ಪೇಪರ್ ಗಣೇಶ ಮಾಡಿಕೊಡ್ತಾ ಇದ್ದೀರಿ.
ಗಣೇಶ ಹಬ್ಬಕ್ಕೆ ಇನ್ನೇನು ಕೆಲವೇ ದಿನ ಬಾಕಿ ಇರುವಂತದ್ದು. ಈ ಬಾರಿಯೂ ಕೂಡ pollution control board P O P ಗಣೇಶನನ್ನ ban ಮಾಡಿದೆ. ಪಿಒಪಿ ಗಣೇಶನನ್ನ ಯಾರ್ಯಾರು ಮಾರಾಟ ಮಾಡ್ತಾರೆ ಅಂತಹ ಮಾರಾಟಗಾರರ ಮೇಲೆ ಈ ಬಾರಿಯೂ ಕೂಡ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಈಗಾಗಲೇ ಏನು ಪ್ರತಿ ಅಂಗಡಿಗಳಲ್ಲೂ ಕೂಡ ಯಾವ್ಯಾವ ಗಣಪತಿಯನ್ನ ಮಾರಾಟ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಈಗಾಗಲೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಲಾಖೆಯ ಅಧಿಕಾರಿಗಳು ಸರ್ವೆ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ನಾವು ನೋಡಬಹುದು, ಈಗಾಗಲೇ ಮಾರ್ಕೆಟ್ಗಳಲ್ಲಿ ದೊಡ್ಡ ದೊಡ್ಡ ಅಂದ್ರೆ ಬಹು ಎತ್ತರವಾದಂತಹ ಗಣಪತಿಗಳು ಕೂಡ ಈಗಾಗಲೇ ಮಾರ್ಕೆಟ್ಗೆ ಬಂದಿರುವಂತದ್ದು. ಜನ ಕೂಡ ಬುಕಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಪ್ರತಿ ವರ್ಷವೂ ಕೂಡ ಹಬ್ಬ ಬಂತು ಅಂತಂದ್ರೆ ಆನ್ಲೈನ್ ಬುಕಿಂಗ್ ಇರುವಂತದ್ದು, ಅಥವಾ ಜನರಿಗೆ ಎಷ್ಟು ಎತ್ತರವಾದಂತಹ ಗಣಪತಿ ಬೇಕೋ ಅಷ್ಟು ಎತ್ತರವಾದಂತಹ ಗಣಪತಿಯನ್ನ ಖರೀದಿ ಮಾಡುವಂತದ್ದು ಸಾಮಾನ್ಯ. ಆದ್ರೆ ಈ ಬಾರಿ ಅಂದ್ರೆ ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನ ಅಧಿಕಾರಿಗಳು ಪಿಒಪಿ ಗಣೇಶನನ್ನ ಬ್ಯಾನ್ ಮಾಡಿರುವಂತದ್ದು. ಎಲ್ಲೂ ಕೂಡ ಪಿಒಪಿ ಗಣೇಶನನ್ನ ವ್ಯಾಪಾರ ಮಾಡಬಾರ್ದು ಅನ್ನುವಂಥದ್ದನ್ನ, ಮಾರಾಟ ಮಾಡಬಾರ್ದು ಅನ್ನುವಂಥದ್ದನ್ನ ಸ್ಟ್ರಿಕ್ಟ್ ಆಗಿ ಹೇಳಿದೆ. ಈ ಬಾರಿಯೂ ಕೂಡ ಅದೇ ರೀತಿ ಒಂದು ನಿಯಮವನ್ನ ತಂದಿರುವಂತದ್ದು. ಮಣ್ಣಿನ ಗಣೇಶನನ್ನ ಮಾತ್ರ ಮಾರಾಟ ಮಾಡಬೇಕು, ಪಿಒಪಿ ಗಣೇಶನನ್ನ ಮಾರಾಟ ಮಾಡಬಾರ್ದು ಅನ್ನುವಂಥದ್ದನ್ನ ರೂಲ್ಸ್ ಅನ್ನ ತಂದಿರುವಂತದ್ದು. ಅದಕ್ಕೆ ಜಿಲ್ಲಾಧಿಕಾರಿಗಳು ಕೂಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.